ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶ್ರೀ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಗೆ ಭಾಷ್ಯವಾಗಿರುವ ಶ್ರೀಮತಿ ಪವನಿ ನಿರ್ಮಲ ಪ್ರಭಾವತಿ ವಿರಚಿತ ಭವಾನಿ ಸೌಂದರ್ಯ ಲಹರಿಯ ಪ್ರಥಮ ಅಧ್ಯಾಯಕ್ಕೆ ಸ್ವಾಗತ. ಸೌಂದರ್ಯ ಲಹರಿಯ ಈ ಪ್ರಥಮ ಅಧ್ಯಾಯದಲ್ಲಿ ಶ್ರೀ ಶಂಕರ ಭಗವತ್ಪಾದರು 1ನೇ ಶ್ಲೋಕದಿಂದ 8ನೇ ಶ್ಲೋಕದವರೆಗೂ ಒಟ್ಟು 8 ಶ್ಲೋಕಗಳು ಅಮ್ಮನವರ ಶಿರಸ್ಸಿನಿಂದ ಹಿಡಿದು ಪಾದಧೂಳಿಯವರೆಗೆ ಅಮ್ಮನವರ ಶಕ್ತಿ ಪ್ರಭಾವವನ್ನು, ಆ ತಾಯಿಯ ಕರುಣೆಯಿಂದ ಸಾಧಾರಣ ವ್ಯಕ್ತಿಗೂ ಕೂಡ ಲಭ್ಯವಾಗುವ ಅಪಾರ ಶಕ್ತಿಯನ್ನು ವರ್ಣಿಸಿ, ಆ ಜಗನ್ಮಾತೆಯ ನಿವಾಸಸ್ಥಾನವಾದ ಚಿಂತಾಮಣಿ ಗ್ರಹ ಆ ತಾಯಿಯ ಅಸ್ತಿತ್ವತೆಯನ್ನು ಸಾರಿದ್ದಾರೆ. ಅದೆಷ್ಟು ಹೃದಯವಾಗಿ ತಿಳಿಸಿದ್ದಾರೋ ಅದನ್ನು ನೋಡೋಣ. ಶ್ಲೋಕ 5. ಮನ್ಮಥ ಜಿತೇಂದ್ರಿಯರ ಮೇಲೂ ಶ್ರೀಮಾತೆಯ ಮೋಹ. ಬನ್ನಿ ಕೇಳೋಣ.
ಹರಿಸ್ತ್ವಾಮಾರಾಧ್ಯ ಪ್ರಣತಜನ ಸೌಭಾಗ್ಯಜನನೀಂ ಪುರಾ ನಾರೀ ಭೂತ್ವಾ ಪುರರಿಪುಮಪಿ ಕ್ಷೋಭಮನಯತ್ ಸ್ಮರೋಪಿ ತ್ವಾಂ ನತ್ವಾ ರತಿನಯನಲೇಹೇನ ವಪುಷ ಮುನೀನಾಮಪ್ಯಂತಃ ಪ್ರಭವತಿ ಹಿ ಮೋಹಾಯ ಮಹತಾಂ.
ಈ ಶ್ಲೋಕದ ಅರ್ಥ ಹೀಗಿರುವುದು. ಪ್ರಣತ ಜನ ಸೌಭಾಗ್ಯ ಜನನಿ ಅಂದರೆ ಮನಸ ವಾಚ ಕರ್ಮಣ ಶರಣಾಗತಿ ಭಾವದಿಂದ ನಮಸ್ಕರಿಸುವ ಭಕ್ತರಿಗೆ ಎಣೆಯಿಲ್ಲದ ಸೌಭಾಗ್ಯಗಳನ್ನು ಕೊಡುವ ತಾಯಿ. ಹಿಂದೆ ನಿನ್ನನ್ನು ಆರಾಧಿಸಿ ಶ್ರೀ ಮಹಾವಿಷ್ಣುವು ಮೋಹಿನಿ ರೂಪವೇಷಧಾರಿಯಾಗಿ ಕಾಮಾರಿಯಾದ ಈಶ್ವರನನ್ನೇ ಮೋಹಗೊಳಿಸಿದ. ಹಾಗೆಯೇ ಈಶ್ವರನ ಮೂರನೆಯ ಕಣ್ಣಿನ ಉರಿಗೆ ದಗ್ಧನಾದ ಮನ್ಮಥ ಕೊನೆಗೆ ನಿನ್ನ ಕರುಣೆಯಿಂದ ಆತನ ಭಾರ್ಯೆಯಾದ ರತೀದೇವಿಗೆ ಮಾತ್ರ ದೃಗ್ಗೋಚರನಾಗುವ ವರ ಪಡೆದು ಮಿಕ್ಕ ಸರ್ವ ಪ್ರಾಣಿಕೋಟಿಗೆ ಅದೃಶ್ಯನಾಗಿದ್ದಾನೆ. ಆದರೂ ದೇಹವಿಲ್ಲದ ಮನ್ಮಥ ಜಿತೇಂದ್ರಿಯರಾದ ಮಹರ್ಷಿಗಳ ಹೃದಯಗಳನ್ನು ಕೂಡ ಒಮ್ಮೊಮ್ಮೆ ಮೋಹಿಸುವಂತೆ ಮಾಡುತ್ತಿದ್ದಾನೆ. ಇದು ನಿನ್ನ ಅಪಾರ ಶಕ್ತಿ ಮಹಿಮೆಯೇ ಅಲ್ಲವೇ ತಾಯಿ? ಈ ಶ್ಲೋಕದಲ್ಲಿ ಶ್ರೀ ಶಂಕರ ಭಗವತ್ಪಾದರು ಕ್ಷೀರಸಾಗರ ಮಥನದ ಕಥೆಯಲ್ಲಿ ಎಲ್ಲರಿಗೂ ತಿಳಿದಿರುವ ಶ್ರೀ ಮಹಾವಿಷ್ಣುವು ಮೋಹಿನಿ ರೂಪನಾಗಿ ಅಸುರರನ್ನು ಮೋಹಗೊಳಿಸಿದ ಘಟ್ಟವನ್ನು ಮಾತ್ರವಲ್ಲದೆ ಇನ್ನೊಂದು ಕಥೆಯನ್ನು ಗುರುತಿಗಾಗಿ ತರುತ್ತಿದ್ದಾರೆ. ಆ ಮೋಹಿನಿ ಅವತಾರವನ್ನು ಕೇಳಿದ ಈಶ್ವರ ವಿಷ್ಣುಮೂರ್ತಿಯನ್ನು ನಿನ್ನ ಮೋಹಿನಿ ಅವತಾರವನ್ನು ತೋರಿಸು, ನೋಡಬೇಕೆಂದು ಬಹಳ ಕುತೂಹಲವಾಗುತ್ತಿದೆ ಎಂದ. ಅದಕ್ಕೆ ವಿಷ್ಣುವು ನಕ್ಕು, ಬೇಡ, ಅದು ಅಸುರರಿಗೋಸ್ಕರ ತೋರಿಸಿದ ತಾಮಸ ಗುಣದ ಅತಿ ಕಾಮ ಪ್ರವರ್ತನೆ. ಆ ಅವತಾರ ಲಕ್ಷಣ, ಆ ತಾಮಸ ಅವತಾರ ಯೋಗೇಶ್ವರನಾದ ನಿನಗೆ ತೋರಿಸುವುದೇಕೆ ಎಂದು ತಿಳಿ ಹೇಳಿದ. ಈಶ್ವರ ಅದನ್ನು ಕೇಳಿಸಿಕೊಳ್ಳದೆ, ನಾನು ಕಾಮಾರಿ, ನನಗೆ ಯಾವ ವಿಕಾರವೂ ಆಗುವುದಿಲ್ಲ, ಆ ಮೋಹಿನಿ ರೂಪವನ್ನು ತೋರಿಸು ಎಂದ. ಆಗಲಿ, ಮತ್ತೊಮ್ಮೆ ಎಂದಾದರೂ ತೋರಿಸುತ್ತೇನೆ ಎಂದ ವಿಷ್ಣು. ಇದು ನಡೆದ ಸ್ವಲ್ಪ ಕಾಲಕ್ಕೆ ಒಂದು ದಿನ ಕೈಲಾಸ ಪರ್ವತದ ತಪ್ಪಲಲ್ಲಿ ವಿಹರಿಸುತ್ತಿದ್ದ ಈಶ್ವರನಿಗೆ ಹಠಾತ್ತಾಗಿ ಒಬ್ಬಳು ಅತಿ ಲೋಕ ಸೌಂದರ್ಯವತಿ ಕಾಣಿಸಿದಳು. ಆಕೆಯ ಅದ್ಭುತ ಸೌಂದರ್ಯಕ್ಕೆ ಮುಗ್ಧನಾದ ಶಿವ ಮೋಹ ಪರವಶನಾಗಿ ಆಕೆಯ ಹಿಂದೆ ಬಿದ್ದ. ತಾನು ಕಾಮಾರಿ ಎಂಬ ವಿಷಯವನ್ನೇ ಮರೆತು ಸಾಮಾನ್ಯನ ಹಾಗೆ ಪ್ರವರ್ತಿಸಿದ. ಕೊನೆಗೆ ಆ ಸುಂದರಿಯನ್ನು ದಕ್ಕಿಸಿಕೊಂಡ. ಆದರೆ ಆ ಸುಂದರಿ ವಿಷ್ಣುಮೂರ್ತಿಯಾಗಿ ಬದಲಾಗಿ ಹೇಳಿದರೆ ಕೇಳಲಿಲ್ಲ ಅಲ್ಲವೇ ಎಂದು ನಗುತ್ತಾ ಈಶ್ವರನಿಗೆ ನಾಚಿಕೆಯಾಯಿತು. ಅಂತಹ ಸಂಮೋಹನ ಶಕ್ತಿ ಎಲ್ಲಿಂದ ಬಂತು ವಿಷ್ಣುವಿಗೆ? ಕೇವಲ ಯೋಗಮಾಯೆಯಾದ ಜಗನ್ಮಾತೆಯನ್ನು ಆರಾಧಿಸಿ ಪಡೆದ ಶಕ್ತಿಯೇ ಅದು. ಶ್ರೀವಿದ್ಯೆಯ ತ್ರಿಪುರ ಸುಂದರಿ ಪ್ರಸ್ಥಾರ ಭೇದ ಎನ್ನುವ ವಿದ್ಯೆಯಲ್ಲಿ ಒಂದು ಪ್ರಸ್ಥಾರಕ್ಕೆ ವಿಷ್ಣುವು ಋಷಿ. ಋಷಿ ಎಂದರೆ ಮಂತ್ರದೃಷ್ಟ. ಮಂತ್ರ ಸ್ವರೂಪವನ್ನು ಅಮೂಲಾಗ್ರವಾಗಿ ದರ್ಶಿಸಿದ ಮಹಾತ್ಮನೇ ಋಷಿ. ತ್ರಿಪುರ ಸುಂದರಿಯ ಕರುಣಾ ಕಟಾಕ್ಷವನ್ನು ಪರಿಪೂರ್ಣವಾಗಿ ಹೊಂದಿದವನಾದ್ದರಿಂದ ಮೋಹಿನಿ ಅವತಾರದಲ್ಲಿ ತಾಮಸಿಕರಾದ ರಾಕ್ಷಸರನ್ನು ಮೋಹಗೊಳಿಸುವುದೇ ಅಲ್ಲದೆ ಮಹಾಯೋಗೇಶ್ವರನಾದ ಈಶ್ವರನನ್ನು ಕೂಡ ಮೋಹಗೊಳಿಸಲು ಸಾಧ್ಯವಾಯಿತು ವಿಷ್ಣುವಿಗೆ. ಇನ್ನು ಮನ್ಮಥ ಶ್ರೀದೇವಿಯನ್ನು ಉಪಾಸನೆ ಮಾಡಿ ಶ್ರೀವಿದ್ಯೆಯನ್ನು ತನ್ನದಾದ ಪ್ರತ್ಯೇಕ ಪದ್ಧತಿಯಲ್ಲಿ ಆವಿಷ್ಕರಿಸಿದ 12 ಜನರಲ್ಲಿ ಅವನು ಒಬ್ಬ. ಈ 12 ಜನರು ಮನು, ಚಂದ್ರ, ಕುಬೇರ, ಅಗಸ್ತ್ಯ, ಲೋಪಾಮುದ್ರ, ಅಗ್ನಿ, ಸೂರ್ಯ, ಇಂದ್ರ, ಸ್ಕಂದ, ಶಿವ, ಕ್ರೋಧ ಭಟ್ಟಾರಕ ಅಥವಾ ದೂರ್ವಾಸ ಮತ್ತು ಮನ್ಮಥ. ಇವರೇ ಆ 12 ಜನಗಳು. ಮನ್ಮಥ ದೇಹವಿಲ್ಲದಿದ್ದರೂ ಕೇವಲ ರತಿದೇವಿಗೆ ಮಾತ್ರ ಗೋಚರನಾದರೂ ತನ್ನ ಹೃದಯದಿಂದ ಅಮ್ಮನವರನ್ನು ಅಕುಂಠಿತ ಭಕ್ತಿಯಿಂದ ಅರ್ಚಿಸಿ ಮನ್ಮಥ ವಿದ್ಯೆಯಾಗಿ ಶ್ರೀವಿದ್ಯೆಗೆ ಒಂದು ರೂಪವನ್ನು ಕಲ್ಪಿಸಿದವನಾದ. ಆ ಅಮ್ಮನವರ ಕಟಾಕ್ಷದಿಂದ ಜಿತೇಂದ್ರಿಯರಾದ ಮುನಿಗಳನ್ನೂ ಕೂಡ ಮೋಹಗೊಳಿಸುವಂತಹ ಶಕ್ತಿವಂತನಾದ. ಮನ್ಮಥನ ಆ ಶಕ್ತಿ ಇಲ್ಲದೆ ಹೋಗಿದ್ದರೆ ಈ ಸೃಷ್ಟಿಯಲ್ಲಿ ಇಷ್ಟು ಕೋಟಿ ಜೀವರಾಶಿಗಳು ಇರುತ್ತಿರಲಿಲ್ಲ ಅಲ್ಲವೇ?
ಈ ಶ್ಲೋಕವನ್ನು ಜಪಿಸಿದರೆ ಪುರುಷ ವಶ್ಯ ಆಗುತ್ತದೆ. ಇಲ್ಲಿ ಪುರುಷ ವಶ್ಯ ಎಂದರೇನು? ಪ್ರತಿ ಮಾನವ ಶರೀರದಲ್ಲೂ ಸ್ತ್ರೀ ಪುರುಷ ಶಕ್ತಿಗಳು ಸಮವಾಗಿ ಅಂತರ್ಲೀನವಾಗಿ ಇವೆ. ಇದೇ ಸೂಕ್ಷ್ಮವಾಗಿ ಅರ್ಧನಾರೀಶ್ವರ ತತ್ವ ಎಂದರೆ ಬಹಳ ಮೃದು ಸ್ವಭಾವದ ಹೆಂಗಸರೂ ಕೂಡ ಒಂದೊಂದು ಸಲ ಸಿಂಹದಂತೆ ವರ್ತಿಸುತ್ತಾರೆ. ಈ ಕಲಿಕಾಲದಲ್ಲಿ ಉದ್ಯೋಗಸ್ಥಳಾಗಿ ಹೊರಗೆ ಸಮಾಜದಲ್ಲಿ ಓಡಾಡಬೇಕಾದ ಸ್ತ್ರೀ ತನ್ನನ್ನು ತಾನು ರಕ್ಷಿಸಿಕೊಳ್ಳಬೇಕು. ಈ ಶ್ಲೋಕದ ಮನನದಿಂದ ಆಕೆಯಲ್ಲಿ ನಿಕ್ಷಿಪ್ತವಾಗಿರುವ ಪುರುಷ ತತ್ವ ಕಾಣಿಸಿಕೊಂಡು ಧೈರ್ಯ, ಸಮಸ್ಯೆಗಳನ್ನು ಎದುರಿಸಲು ಸ್ಥೈರ್ಯ, ಅಗತ್ಯವಾದರೆ ಸಮಾಜಕ್ಕೆ ಎದುರು ನಿಲ್ಲಬಲ್ಲ ಆತ್ಮವಿಶ್ವಾಸ, ಹೋರಾಟದ ಸಾಮರ್ಥ್ಯಗಳಿಂದ ಕೂಡಿ ಆ ಪುರುಷ ತತ್ವವನ್ನು ಅವಲಂಬಿಸಿ ಜಟಿಲವಾದ ಸಮಸ್ಯೆಗಳನ್ನು ತಾನೇ ಪರಿಷ್ಕರಿಸಿಕೊಳ್ಳಬಲ್ಲವಳಾಗುತ್ತಾಳೆ. ಇಂದಿನ ಸ್ತ್ರೀಯರಿಗೆ ಇದು ಅವಶ್ಯಕ. ವರದಕ್ಷಿಣೆಯ ಹಿಂಸೆಗಳಿಂದ ಹಿಡಿದು ಉದ್ಯೋಗದಲ್ಲಿನ ಹಿಂಸೆಗಳವರೆಗೂ ಸ್ತ್ರೀ ಸ್ತ್ರೀಯಾಗಿಯೂ ಪುರುಷನಾಗಿಯೂ ಬದಲಾಗಬೇಕು. ಇದೇ ಪುರುಷ ವಶ್ಯವೆಂದರೆ. ಅಷ್ಟೇ ಹೊರತಾಗಿ ದಾರಿಯಲ್ಲಿ ಹೋಗುವ ಗಂಡಸರೆಲ್ಲ ಈ ಶ್ಲೋಕ ಜಪದ ಮಹಿಮೆಯಿಂದ ವಶರಾಗುತ್ತಾರೆಂದು ಭ್ರಮೆಪಟ್ಟರೆ ಅದಕ್ಕೆ ಮಿಂಚಿದ ಅಜ್ಞಾನ ಇನ್ನೊಂದಿಲ್ಲ. ಹಾಗೆಯೇ ಸೌಂದರ್ಯ ಲಹರಿಯಲ್ಲಿನ ಈ ಶ್ಲೋಕವನ್ನು ಜಪಿಸಿ ತನ್ನ ಭಾರ್ಯೆ ಯಾವುದೋ ಪರಪುರುಷನನ್ನು ವಶಪಡಿಸಿಕೊಳ್ಳುತ್ತಿದ್ದಾಳೆ ಎಂದು ಕೆಲವರು ಗಂಡಂದಿರು ಅನುಮಾನ ಪಡಲು ಮೊದಲಾದರೆ ಸಂಸಾರಗಳು ನರಕಪ್ರಾಯವಾಗುತ್ತವೆ. ಪ್ರತಿಯೊಂದು ಕೆಲಸ, ಪೂಜೆ, ಸ್ತೋತ್ರಗಳಿಗೆ ಸದರ್ಥ ಸದಾಶಯಗಳು ಇರುತ್ತವೆಯೇ ಹೊರತು ಕೆಟ್ಟ ಅರ್ಥಗಳನ್ನು ತೆಗೆದುಕೊಳ್ಳದಿರುವುದು ಒಳ್ಳೆಯದು. ಪ್ರತಿಯೊಬ್ಬ ಮಹರ್ಷಿ ಮಹಾನುಭಾವರು ಹೇಳಿರುವ ತಮ್ಮ ಅನುಭವ ಅನುಭೂತಿಸಾರವಾದ ಮಂತ್ರಗಳು ಶ್ಲೋಕಗಳಲ್ಲಿ ಅಕ್ಷರಗಳು ಬೀಜಾಕ್ಷರಗಳಾಗಿ ಸೇರಿ ಹೋಗುತ್ತವೆ. ಆದಿಶಂಕರಾಚಾರ್ಯರ ಕವಿತ್ವಕ್ಕೆ ಆ ದಿವ್ಯತ್ವ ಮಹಿಮೆಗಳಿವೆ. ಆ ಶ್ಲೋಕಗಳಲ್ಲಿ ನಿಕ್ಷಿಪ್ತವಾಗಿರುವ ಬೀಜಾಕ್ಷರ ಸಮಾನವಾದ ಅಕ್ಷರ ಸಮಾಮ್ನಾಯ ಮನನದಿಂದ ನಮ್ಮಲ್ಲಿನ ಅಜ್ಞಾನ ನಶಿಸಿ ಸುಜ್ಞಾನದ ಕಾಂತಿ ಬೆಳಗುತ್ತದೆ. ಆ ಜ್ಞಾನ ತೇಜಸ್ಸು ಎದುರಿನವರ ಆಧ್ಯಾತ್ಮಿಕ ತೇಜಸ್ಸನ್ನು ಆಕರ್ಷಿಸುತ್ತದೆ. ಇದು ಪುರುಷವಶ್ಯ ಎಂದರೆ ಅಷ್ಟೇ ಹೊರತು ನಮ್ಮ ಶರೀರಾಕರ್ಷಣೆ ಅಲ್ಲವೇ ಅಲ್ಲ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.